ಸರ್ಕಾರಿ ಶಾಲಾ ಮಕ್ಕಳಿಗೆ ಒಂದು ದಿನದ ಉಚಿತ ಪ್ರವಾಸದ ಭಾಗ್ಯ ನೀಡಿದ ಬೈರೇಗೌಡರು. ಹೌದು, ಸರ್ಕಾರಿ ಶಾಲಾ ಮಕ್ಕಳು ಓದಿನ ಜೊತೆಗೆ ಶೈಕ್ಷಣಿಕವಾಗಿ ಒಂದು ದಿನದ ಪ್ರವಾಸದಿಂದ ಮಕ್ಕಳಲ್ಲಿ ಲವಲವಿಕೆ ಹಾಗೂ ಓದಿನ ಸಾಮರ್ಥ್ಯ ಹೆಚ್ಚಿಸುತ್ತದೆ ಅಂತ ಸಿಎಂ ಬೈರೇಗೌಡರು ತಿಳಿಸಿದರು. ಅವರು ಶಿಡ್ಲಘಟ್ಟ ತಾಲೂಕಿನ ಚಿಮ್ಮನಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಕಿರಿಯ ಪಾಠಶಾಲೆಯ ಸುಮಾರು ಮೂವತ್ತು ಮಕ್ಕಳು ಮತ್ತು ಅವರ ಪೋಷಕರಿಗೆ ಒಂದು ದಿನದ ಪ್ರವಾಸ ಸೌಲಭ್ಯವನ್ನ ಸಿಎಂ ಬೈರೇಗೌಡ ಚಾರಿಟೇಬಲ್ ಫೌಂಡೇಶನ್ ರಾಷ್ಟ್ರೀಯ ಅಧ್ಯಕ್ಷರು ಬೈರೇಗೌಡರು ಆಯೋಜನೆ ಜೊತೆಗೆ ಮಕ್ಕಳೊಂದಿಗೆ ಅವರು ಪ್ರವಾಸಕ್ಕೆ ಹೋಗಿ ಬಂದ ಸಂದರ್ಭದಲ್ಲಿ ಮಾತನಾಡಿದರು. ಕೋಲಾರದ ಕೋಟಿಲಿಂಗೇಶ್ವರ, ಅಂತರಗಂಗೆ, ಕೈಲಾಸಗಿರಿ, ಕೈವಾರ ಮುಂತಾದ ಪ್ರಸಿದ್ಧವಾದ ಸ್ಥಳಗಳಿಗೆ ಪ್ರವಾಸವನ್ನ ಸರ್ಕಾರಿ ಬಸ್ ಸೌಲಭ್ಯ ಮಾಡಲಾಗಿದ್ದು, ಸಂಪೂರ್ಣ ಖರ್ಚು ವೆಚ್ಚಗಳನ್ನ ಬೈರೇಗೌಡರು ಭರಿಸಿದರು. ಶಾಲಾ ಮಕ್ಕಳು ಮತ್ತು ಪೋಷಕರು ಖುಷಿಯಿಂದ ಹಿಂತಿರುಗಿದ್ದಾರೆ. ಚಿಮ್ಮನಹಳ್ಳಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾಗಿರುವ ಬೈರೇಗೌಡರು ಮಕ್ಕಳಿಗೆ ಸ್ವಂತ ಖರ್ಚಿನಲ್ಲಿ ಸಮವಸ್ತ್ರವನ್ನ ನೀಡಿ ಇತ್ತೀಚೆಗೆ ಶಾಲೆಯಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. Lokesh, N K S T V four bureau report, Chikkaballapur.